ಈ ಎಲ್ಲ ವಿಚಾರಗಳನ್ನ ರಾಜ್ಯದ ಜನರ ಮುಂದೆ, ಈ ದೇಶದ ಜನರ ಮುಂದೆ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಇವತ್ತು ಬೆಂಗಳೂರಿಗೆ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಕರ್ನಾಟಕದಿಂದ ಇಪ್ಪತ್ತ ನಾಲ್ಕು ಲಕ್ಷ ಕೋಟಿ ಹಣವನ್ನ ನಾವು ಕೇಂದ್ರ ಸರ್ಕಾರದಿಂದ ಹೌದು ಇಪ್ಪತ್ತ ನಾಲ್ಕು ಲಕ್ಷ ಕೋಟಿ ಹಣವನ್ನ ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಿಂದ ನಾವು ಕೊಟ್ಟಿದ್ದೇವೆ. ಆದ್ರೆ ಕೇಂದ್ರ ಸರ್ಕಾರ ಇವತ್ತು ನಮಗೆ ಕೇವಲ ಎರಡು ಲಕ್ಷದ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಬೆಂಗಳೂರಿಗೆ ಕೇವಲ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅಭಿವೃದ್ಧಿಗೆ ಹಣವನ್ನ ಕೊಟ್ಟಿದ್ದಾರೆ. ಸೊ ಇದು ತಾರತಮ್ಯ ಅಲ್ಲ, ಹೌದಾ ಅಲ್ವಾ ಅನ್ನೋದನ್ನ ಪ್ರತಿಯೊಬ್ಬ ನಾಗರಿಕರು ಕೂಡ ಚಿಂತನೆಯನ್ನ ಮಾಡಬೇಕು. ಬೆಂಗಳೂರಿನ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ತೆರಿಗೆಯ ಪಾಲನ್ನ ನಾವು ಕೇಳಲೇಬೇಕಾಗ್ತದೆ, ಹೋರಾಟವನ್ನು ಮಾಡಬೇಕಾಗ್ತದೆ. ಇವತ್ತು ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರಿಸಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅನ್ಯಾಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ವಿಚಾರವನ್ನ ರಾಜ್ಯದ ಜನರಿಗೆ, ರಾಷ್ಟ್ರದ ಜನರಿಗೆ ತಂದಿದ್ದೇನೆ. ನಾನಾದ್ರೂ ಹೇಳೋದಿಷ್ಟೇ, ನಿಮ್ಮ ಮಕ್ಕಳ ಭವಿಷ್ಯ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಉಳಿಬೇಕು ಅಂತ ಅಂದ್ರೆ ಈ ನಮ್ಮ ತೆರಿಗೆ ಹಕ್ಕನ್ನ ನಾವು ಪ್ರತಿಪಾದನೆಯನ್ನ ಮಾಡಬೇಕಾಗ್ತದೆ. ಇವತ್ತು ನಮ್ಮ ಉದ್ಯೋಗಗಳು ಉತ್ತರ ಪ್ರದೇಶಕ್ಕೆ ಹೋಗ್ತಾ ಇದೆ, ನಮ್ಮ ಅಭಿವೃದ್ಧಿಯನ್ನ ಉತ್ತರ ಪ್ರದೇಶ ಗುಜರಾತ್ಗೆ ಹೋಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಹೋರಾಟವನ್ನು ಮಾಡೋಣ. ಇವತ್ತರೆಗೂ ಕೂಡ ಬೆಂಗಳೂರಿಗೆ ನೀರು ಕೊಡುವಂತಹ ಮೇಕೆದಾಟು ಯೋಜನೆಯನ್ನ ಕಳೆದ ಐದು ವರ್ಷಗಳಿಂದ ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿಲ್ಲ. ಇವತ್ತು ನೀರನ್ನ ಕೊಟ್ಟಿದ್ರಿಂದ, ಆ ಯೋಜನೆಯನ್ನ ಕೊಟ್ಟಿದ್ರೆ ಬೆಂಗಳೂರಿಗೆ ನೀರಿನ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಕಳೆದ ಐದು ವರ್ಷಗಳ ಹಿಂದೆ, ಹತ್ತು ತಿಂಗಳ ಹಿಂದೆ ಬಿಜೆಪಿ ಸರ್ಕಾರನೇ ಇತ್ತು, ಬಿಜೆಪಿ ಸರ್ಕಾರನೇ ಇತ್ತು. ಆ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಅವರು ಅನುಮತಿಯನ್ನ ಕೊಡ್ಲಿಲ್ಲ. ಇವತ್ತು ಈ ಸಮಸ್ಯೆಯನ್ನ ಉದ್ಭವ ಮಾಡಿ ಬೆಂಗಳೂರಿಗೆ ಕೆಟ್ಟ ಹೆಸರು ತರುವಂತಹ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಬಂದಿದೆ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಇವತ್ತು ತಾವೆಲ್ಲ ಮತ್ತೊಮ್ಮೆ ನಮಗೆ ಆಶೀರ್ವಾದ ಮಾಡಿ. ಈ ಆಶೀರ್ವಾದವನ್ನು ಮಾಡಿದ್ದೆ ಅದರಲ್ಲಿ ನಾನು ಈ ಕ್ಷೇತ್ರದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿಯನ್ನ ಮಾಡಿ ಈ ಭಾಗದ ಚುಂಚಘಟ್ಟ ಇರ್ಬೋದು, ಆರ್ ಬಿ I layout ಇರ್ಬೋದು, ನಮ್ಮ ಕೋಣನಕುಂಟೆ ಇರ್ಬೋದು, ಈ ಭಾಗಗಳಿಗೆ ನೀರಿನ ಸಮಸ್ಯೆ ಏನಿದೆ, ಮುಂದಿನ ಆಗಸ್ಟ್ ಹದಿನೈದನೇ ತಾರೀಕಿಂದ ಪ್ರತಿದಿನ ಕಾವೇರಿ ನೀರನ್ನ ಕೊಡಿಸುವಂತಹ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರ ಮುಖಾಂತರ ಈ ಭಾಗದಲ್ಲಿ, ಈ ಕ್ಷೇತ್ರದಲ್ಲಿ ಮಾಡ್ತೇನೆ. ನನಗೆ ಮತ್ತೊಮ್ಮೆ ನೀವು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತಾ, ನನ್ನ ಕ್ರಮ ಸಂಖ್ಯೆ ಎರಡು, ಎರಡನೇ ಕ್ರಮ ಸಂಖ್ಯೆಯ ಹಸ್ತದ ಗುರುತಿಗೆ ತಾವು ಮತ ನೀಡಬೇಕು. ನಿಮ್ ಗ್ಯಾರಂಟಿ ಗೊತ್ತಿದೆ. ನಮ್ಮ ಗ್ಯಾರಂಟಿಯ ಎರಡು ಸಾವಿರ ರೂಪಾಯಿ ಯೋಜನೆ ನನ್ನನ್ನು ಮಾತ್ರ ಎರಡು ಸಾವಿರ ನೀವು ಮರೆಯಲ್ಲ, ಹೌದಾ ಅಲ್ವಾ? ಹಾಗಾಗಿ ತಾವು ನನ್ನ ಕ್ರಮ ಸಂಖ್ಯೆ ಎರಡನೇ ಕ್ರಮ ಸಂಖ್ಯೆ ಹಸ್ತದ ಗುರುತಿಗೆ ತಾವು ಮತ ನೀಡಬೇಕು. ನಾನು ನಿಮ್ ಜೊತೆ ಇದ್ದೇನೆ, ಯುವಕರ ಜೊತೆ ಇದ್ದೇನೆ, ಕರ್ನಾಟಕದ ಕನ್ನಡಿಗರ ಧ್ವನಿಯಾಗಿ ಕೆಲಸ ಮಾಡ್ತೇನೆ. ಮತ್ತೊಮ್ಮೆ ತಾವು ಆಶೀರ್ವಾದ ಮಾಡಿ. ನಾನು ಮಾತಾಡ್ಬೇಕು ಅಂದ್ರೆ ಗಂಟ್ಲು ನನ್ನ ಕೈಲಿ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.